ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಭಾಳ ಏರೈತಿ. ಅನಾನ ಇವತ್ತು market ಏರಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು. ಮತ್ತು ವೀಕ್ಷಕರೇ, ಲಾಸ್ಟಿಗೆ ನಾವು nifty 30,000 ಟಚ್ ಆಗ್ಬೋದೇನಂತ ಅದ್ರ ಬಗ್ಗೆನೂ ಡಿಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ಒಂದ ದಿನದ್ನಾಗನ nifty 2.19% ಏರೈತಿ. ಬ್ಯಾಂಕ್ nifty ನ ನೋಡ್ಬೋದು 2.70% ಏರೈತಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದು 2.10% ಏರೈತಿ. ಮೂರು ಇಂಡೆಕ್ಸ್ ಇವತ್ತು 2%ಕ್ಕಿಂತ ಹೆಚ್ಚೇರೈತಿ. ನೋಡ್ರಿ ವೀಕ್ಷಕರೇ, market ಏರಾಕ್ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವರ ಜಗತ್ತದ ಎಲ್ಲ ದೇಶಗಳ ಮ್ಯಾಗ ಟೆರಿಫ್ ಹಚ್ಚಿರ. ಈಗ ಆ ಟೆರಿಫನ್ನು 90 ಡೇಸ್ ಸಂಬಂಧ ಪಾಸ್ ಮಾಡ್ಯಾರ. ಅನಾನ ಇದೊಂದು ಪಾಸಿಟಿವ್ ಆತ, ಅನಾನ ನಮ್ಮ stock market ಏರೈತಂತ ನಾವು ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ RBI meeting ಇತ್ಲ ರೀ, MPC meeting monetary ಪಾಲಿಸಿದ, ಅತ್ರ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿರ. ಅದ ಕಾರಣನೂ market ಏರಿತಂತ ನಾವು ಅನ್ಬೋದು. ಯಾಕಂದ್ರೆ ಅನುಮಾನ ಇತ್ತ, ರೆಪೋ ರೇಟನ್ನು ಕಡಿಮೆ ಮಾಡ್ತಾರಂತ ಅನುಮಾನ ಇತ್ತ. ಅದೇ ಥರ RBI ಅವರು ರೆಪೋ ರೇಟನ್ನು ಕಡಿಮೆ ಮಾಡಿರ 25 ಬೇಸಿಸ್ ಪಾಯಿಂಟ್. ಅದ ಕಾರಣ ಪಾಸಿಟಿವ್ ಆದ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಅನಾನ ಇವತ್ತು ನೋಡಿರ್ಬೋದು ನೀವು, bank nifty 2%ಕ್ಕಿಂತ ಹೆಚ್ಚರೈತಿ, 2.70%. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, RBI meeting ಇತ್ಲ ರೀ ಮೊನ್ನೆ, ಅದ ಮೀಟಿಂಗ್ನಾಗನ ನಮ್ಮ ದೇಶದ ಇನ್ಫ್ಲೇಷನನ್ನು ಭಾಳ ಕಂಟ್ರೋಲ್ನಾಗ ಇರ್ತೈತಿ ಅಂತ ಅಂದ್ರ. ಎಷ್ಟು ಅನುಮಾನ ಐತಿ ಅದಕ್ಕಿಂತನೂ ಕಡಿಮೆ ಬರೋ ಚಾನ್ಸಸ್ ಐತಿ ನಮ್ಮ ದೇಶದ ಇನ್ಫ್ಲೇಷನ್ ಅಂತ ವೀಕ್ಷಕರೇ ಅದ್ರಾಗನು ಹೇಳಿಕೆ ಕೊಟ್ರ. ಅನಾನ ಅದು ಒಂದು ಪಾಸಿಟಿವ್ ಆತ. ಅನಾನನ್ನು ಇವತ್ತು ನಮ್ಮ stock market ಈ ಥರ ಏರೈತೆ ಅಂತ ನಾವು ಅನ್ಬೋದು. ಮತ್ತೊಂದು ರೀಸನ್ ಏನಂತಂದ್ರೆ ವೀಕ್ಷಕರೇ, US the bond market. US the stock market ಬಿತ್ತಂತಂದ್ರೆ ವೀಕ್ಷಕರೇ, US the bond market ಏರ್ತಿತ್ತ. ಮತ್ತು US the bond market ಏರಿತ್ತಂತಂದ್ರೆ US the stock market ಬೀಳ್ತಿತ್ತ. But ಈಗೇನು ಡೊನಾಲ್ಡ್ ಟ್ರಂಪ್ ಅವ್ರು ಏನು ಪ್ರೆಸಿಡೆಂಟ್ ಆಗ್ಯಾರ US the, ಅವಾಗಿಂದ ವೀಕ್ಷಕರೇ ಏನು ಟೆರಿಫ್ ಆದಿದಂಥ ನ್ಯೂಸ್ಗಳು ಸ್ಟಾರ್ಟ್ ಆಗ್ಯಾವ, ಅವಾಗಿಂದ US bond ಮಾರ್ಕೆಟನ್ನು ಬೀಳತೈತಿ ಮತ್ತು US the stock ಮಾರ್ಕೆಟನ್ನು ಬೀಳತೈತಿ. ಅದ ಕಾರಣ ಯಾರ್ಯಾರ ಸೇಫ್ ಇರ್ತೈತಿ ಬಾಂಡ್ market ಅಂತ ಯಾರ್ಯಾರು ಹೂಡಿಕೆ ಮಾಡ್ತಿರ್ತಾರಲ್ಲ ರೀ, ಅವ್ರಿಗೆ ವೀಕ್ಷಕರೇ ಬಾಂಡ್ ಮಾರ್ಕೆಟ್ನ್ಯಾಗನು ಹೂಡಿಕೆ ಮಾಡಕ್ಕೆ ಅನ್ಸತ್ತಾರ. ಈಗ ಅವ್ರು ಏನು ಅನ್ನತ್ತಾರ ಅಂತಂದ್ರೆ, ಬಾಂಡ್ ಮಾರ್ಕೆಟ್ನ್ಯಾಗನು ಈಗ ಬೀಳತೈತಿ ಬಾಂಡನು, ಮತ್ತು ಅದ್ರಾಗ ರಿಟರ್ನನ್ನು ಹೆಚ್ಚು ಸಿಗಂಗಿಲ್ಲ, ಅದಕ್ಕಿಂತ ಬೆಸ್ಟ್ ಸ್ಟಾಕ್ ಮಾರ್ಕೆಟ್ನ್ಯಾಗನ ಸ್ವಲ್ಪ ರಿಸ್ಕ್ ತೊಗೊಂಬಿಡೋನು, ರಿಟರ್ನ್ ಹೆಚ್ಚು ಸಿಗ್ತೈತೆ ಅನ್ನೋ ಕಾರಣದಿಂದನೂ ಮಂದಿಗೆ ವೀಕ್ಷಕರೇ ಈಗ ಸ್ಟಾಕ್ ಮಾರ್ಕೆಟನ್ನು ಭಾಳ ಚಲೋ ಅನ್ಸತೈತಿ. ಅನಾನ ಇದು ಒಂದು ಪಾಸಿಟಿವ್ ಆತ್ರಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಡಾಲರ್ ಇಂಡೆಕ್ಸ್ ನೋಡ್ಬೋದ. ಡಾಲರ್ ಇಂಡೆಕ್ಸ್ ಡೊನಾಲ್ಡ್ ಟ್ರಂಪ್ ಅವ್ರ ಆರಿಶ್ ಬರಾನ 109 ಸಮೀಪ ಹೋಗಿತ್ರಿ ವೀಕ್ಷಕರೇ. ಈಗ ನೋಡ್ಬೋದು ವೀಕ್ಷಕರೇ, ಬರೇ 99ಗೆ ಬಂದೈತಿ. ಅಂತಂದ್ರೆ ಡಾಲರ್ ಇಂಡೆಕ್ಸ್ ಭಾಳ ಬಿದ್ದೈತ್ರಿ ವೀಕ್ಷಕರೇ. ಡಾಲರ್ ಭಾಳ ಈಗ ಕಮ್ಜೋರ್ ಆಗೈತಿ. ಅನಾನ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ರೀ. ಎಷ್ಟು ಡಾಲರ್ ಬೀಳ್ತೈತಿ ನಮ್ಮ ರುಪೀಸ್ ಸ್ಟ್ರಾಂಗ್ ಆಗ್ತೈತಿ. ಅನಾನ ವೀಕ್ಷಕರೇ, ನಾವೇನು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತೀವಿ ಅದು ನಮಗೆ ಭಾಳ ಸ್ವಸ್ನ ಬೀಳ್ತೈತಿ. ಅದ ಕಾರಣ ವೀಕ್ಷಕರೇ ಇದು ಒಂದು ನಮಗೆ ಪಾಸಿಟಿವ್ ಆತ ಡಾಲರ್ ಬೀಳಾನ. ಅನಾನು ನಮ್ಮ stock market ಈ ಥರ ಏರೈತಂತ ನಾವು ಅನ್ಬೋದ. ವೀಕ್ಷಕರೇ, ಹಲವಾರು ಕಾರಣಗಳಿದಾವೆ. ಇವೆಲ್ಲ ಕಾರಣ ಸಂಬಂಧ ನಮ್ಮ stock market ಇವತ್ತು ಈ ಥರ ಏರೈತಂತ ನಾವು ಅನ್ಬೋದ.
ಮತ್ತು ವೀಕ್ಷಕರೇ, ಈಗ ನಾವು nifty 30,000 ಹೋಗ್ತೈತೇನಿಲ್ಲ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, nifty 30,000 ಹೋಗ್ಬೋದ. ಈಗ 90 ಡೇಸ್ ಸಂಬಂಧ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫನ್ನು ಪಾಸ್ ಮಾಡ್ಯಾರ. ಅದ್ರದ್ದು ಏನು ಒಂದು ಕ್ಲಿಯರ್ ವ್ಯೂ ಗೊತ್ತಾತಂತಂದ್ರೆ ಅದು ಒಂದು ಚಲೋ ಆಗ್ತೈತ್ರಿ. ಬಟ್ ಈಗೇನು ಟೆರಿಫ್ ಹಚ್ಚಲಿ ಬಿಡ್ಲಿ ವೀಕ್ಷಕರೇ, ಅದ್ರಲ್ಲೇನು ಹೆಚ್ಚು ಏನು ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಯಾಕಂತಂದ್ರೆ ವೀಕ್ಷಕರೇ, market ಈ ನ್ಯೂಸ್ಗೆ ಆಲ್ರೆಡಿ ಈಗ ರಿಯಾಕ್ಟ್ ಮಾಡಿಬಿಟ್ಟೈತಿ. ನಾನು ಇದ್ರಲ್ಲೇನು ಹೆಚ್ಚು ಫರಕ್ ಬೀಳಂಗಿಲ್ಲ. ಬಟ್ ಈಗ market ಇಗೆ ಎತ್ರ ಮ್ಯಾಗ ಫರಕ್ ಬೀಳ್ತೈತೆ ಅಂತಂದ್ರೆ, ಈಗೇನು ನಮ್ಮ ಕಂಪ್ನಿಗಳದ Q4 earnings ಬರತ್ತವ. Q4 earnings ಏನ್ರೆ ಚಲೋ ಬಂದು ಅಂತಂದ್ರೆ ಗ್ಯಾರಂಟಿ market ಇಲ್ಲಿಂದನೂ ಭಾಳ ಇರ್ಬೋದ. ನಾನು ಈಗ ಟೆರಿಫ್ ಆದಿದ್ ನೋಡೋಕ್ಕಿಂತನೂ ನಾವೇನು ಮಾಡ್ಬೇಕಂತಂದ್ರೆ ಕಂಪ್ನಿಗಳದ Q4 earning, quarter fourth earning ಬರತ್ತವ, ಅದ್ರ ಮ್ಯಾಗ ಕಣ್ಣಿರ್ಬೇಕು. ಅವೇನ್ರಿ ಚಲೋ ಬಂದ್ರೆ ನಮ್ಮ stock market ಇಲ್ಲಿಂದನೂ ವೀಕ್ಷಕರೇ ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ. ಮತ್ತು nifty ನ 30,000 ಟಚ್ ಆಗೇ ಆಗ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.